ದಿನಾಂಕ ಹತ್ತು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಚಾಮರಾಜನಗರದಲ್ಲಿ ಶ್ರೀ ಚಾಮರಾಜೇಶ್ವರ ರಥೋತ್ಸವದ ಅಂಗವಾಗಿ ಡಾಕ್ಟರ್ ರಾಜ್ಕುಮಾರ್ ಕಲಾ ಸಾಂಸ್ಕೃತಿಕ ಕಲಾ ವೇದಿಕೆ ಮತ್ತು ಚಂದ್ರು ಮೆಲೋಡೀಸ್ ತಂಡದವರಿಂದ ಅದ್ದೂರಿ ರಸಸಂಜೆ ಕಾರ್ಯಕ್ರಮವನ್ನು ಪೊಲೀಸ್ ಜಿಲ್ಲಾ ವರಿಷ್ಠರಾದ ಕವಿತಾ ಮೇಡಂ ಹಾಗೂ ಗಣ್ಯರಾದ ರಾಮಚಂದ್ರ ಮತ್ತು ಗುಂಡ್ಲುಪೇಟೆಯ ಜನಪ್ರಿಯ ಗಾಯಕರು ಹಾಗೂ ಕೆಇಬಿ ಕಿರಿಯ ಇಂಜಿನಿಯರ್ ಮತ್ತು ಸೆಸ್ಕ್ನ ಸಾಂಸ್ಕೃತಿಕ ಕಲಾ ವೇದಿಕೆಯ ಜಿಲ್ಲಾಧ್ಯಕ್ಷರಾದ ವಿ. ಮಯೂರ್ ಅವರು ದೀಪ ಬೆಳಗಿಸುವುದರ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಆಯೋಜನೆ ಮಾಡಿದವರು ಉಮ್ಮತ್ತೂರು ಚಂದ್ರರವರು. ಈ ರಸಸಂಜೆ ಕಾರ್ಯಕ್ರಮದಲ್ಲಿ ಅದ್ಭುತ ಗೀತೆಗಳನ್ನು ಎಲ್ಲ ಗಾಯಕರು ತುಂಬ ಸುಶ್ರಾವ್ಯವಾಗಿ ಹಾಡಿ ಅಲ್ಲಿ ಬಂದಿರತಕ್ಕಂತಹ ಪ್ರೇಕ್ಷಕರನ್ನ ಮನರಂಜಿಸಿದರು. ಹಾಗೆಯೇ ಪ್ರಸಿದ್ಧ ಗಾಯಕರಾದ ಮಯೂರ್ ಅವರು ಅಭಿನಯ ಮಾಡುವುದರ ಮೂಲಕ, ಹಾಡಿಗೆ ಜೀವ ತುಂಬುವುದರ ಮೂಲಕ ಅದ್ಭುತವಾಗಿ ನೂತನ ದಂಪತಿಗಳಿಗೆ, ಅಲ್ಲಿ ಬಂದಿರತಕ್ಕಂತಹ ನೂತನ ದಂಪತಿಗಳಿಗೆ ಆ ಒಂದು ಶ್ರೀ ಚಾಮರಾಜೇಶ್ವರ ದೇವರಿಗೆ ಹಣ್ಣು ಜವನ ಅರ್ಪಿಸುವುದರ ಮೂಲಕ ಇವರ ಗೀತೆಗಳನ್ನು ತುಂಬ ತುಂಬ ತಲ್ಲೀನರಾಗಿ ಈ ಒಂದು ಗೀತೆಗಳನ್ನು, ಇವರು ಹಾಡುವಂತಹ ಗೀತೆಗಳನ್ನು ಕೇಳ್ತಾ ಇದ್ರು ಸ್ನೇಹಿತರೆ. ನಿಜವಾಗ್ಲೂ ಕೂಡ ಅವರ ಒಂದು ಬಾಡಿ ಲ್ಯಾಂಗ್ವೇಜ್ ಆಗಿರ್ಬೋದು, ಅವರ ಒಂದು ಗೀತೆಯ ಶೈಲಿ ಆಗಿರ್ಬೋದು, ನಿಜವಾಗ್ಲೂ ಕೂಡ ನಮ್ಮ ಗುಂಡ್ಲುಪೇಟೆ ಅದ್ಭುತವಾದಂತಹ ಗಾಯಕರಾಗಿರ್ತಕ್ಕಂತಹ ಮಯೂರ್ ಅವರು ಈ ಥರ ಒಂದು ಗೀತೆಗಳನ್ನು ನಮ್ಮ ಕರ್ನಾಟಕದ ಹಲವಾರು ಜಿಲ್ಲೆಗಳಲ್ಲಿ ಹಾಡಿದ್ದಾರೆ. ಹಲವಾರು ಪ್ರಶಸ್ತಿಗಳು, ಸನ್ಮಾನಗಳು ಇವರನ್ನು ಹರಸಿ ಬಂದಿದೆ. ಯಾಕೆಂದರೆ ಇವರು ನಿಜವಾಗ್ಲೂ ಕೂಡ ಕಲಾ ಪೋಷಕರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಕಲೆ ಕಲಾವಿದ ಯಾರಪ್ಪನ ಮನ ಸೊತ್ತು ಅಲ್ಲ. ಹಾಗಾಗಿ ಇವರು ಹಾಡು ಸ್ಟೇಜಿಗೆ ಒಂದು ನಮಸ್ಕಾರ ಮಾಡಿ ಆ ಒಂದು ವೇದಿಕೆಗೆ ಗತ್ತಿದ್ರೆ ಒಂದು ಕಲಾ ಸರಸ್ವತಿಯ ಒಂದು ಆಹ್ವಾನ ಆಹ್ವಾನ ಮಾಡಿಕೊಂಡು ಅವರು ಅದ್ಭುತವಾದಂತಹ ಗೀತೆ ಗಾಯನಗಳನ್ನು ಕೊಡುವುದಕ್ಕೆ ಅವರಿಗೆ ಸಾಧ್ಯ ಆಗುತ್ತೆ ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಅಲ್ಲಿ ಒಂದು ಶ್ರೀ ಚಾಮರಾಜೇಶ್ವರ ಒಂದು ರಥೋತ್ಸವದ ಅಂಗವಾಗಿ ಅಲ್ಲಿ ಬಂದಿರತಕ್ಕಂತಹ ನೂತನ ದಂಪತಿಗಳು ಮತ್ತು ಹಲವಾರು ಒಂದು ಬೇರೆ ಬೇರೆ ಭಾಗದಿಂದ, ಬೆಂಗಳೂರು, ಹಾಸನ, ಮಂಡ್ಯ ಈ ಕಡೆ ಎಲ್ಲ ಭಾಗದಿಂದ ಬಂದಿರತಕ್ಕಂತಹ ಒಂದು ಪ್ರೇಕ್ಷಕರು ಇವರನ್ನು ಬಹಳ ಅದ್ಭುತವಾಗಿ ಒಂದು ಶಿಳ್ಳೆ ಹೊಡೆಯುವುದರ ಮುಖಾಂತರವಾಗಿ, ಚಪ್ಪಾಳೆ ತಟ್ಟುವುದರ ಮುಖಾಂತರವಾಗಿ, ಇವರಿಗೆ ಪ್ರೋತ್ಸಾಹ ಕೊಡುವುದರ ಮುಖಾಂತರವಾಗಿ, ಇವರನ್ನು ಅದ್ಭುತವಾದಂತಹ ಒಂದು ಗೀತ ಗಾಯನವನ್ನು ಅರ್ಪಿಸುವುದರ ಮುಖಾಂತರವಾಗಿ ಇವರು ನಿಜವಾಗ್ಲೂ ಕೂಡ ಒಂದು ಆ ತಾಯಿ ಕಲಾ ಸರಸ್ವತಿ ಇವರನ್ನು ಒಲಿದಿದೆ. ನಿಜವಾಗ್ಲೂ ಹೇಳಬೇಕು ಅಂತಂದರೆ ಆ ಒಂದು ಡಾಕ್ಟರ್ ರಾಜ್ಕುಮಾರ್ ಅವರು ಯಾವತ್ತೂ ಕೂಡ ಒಂದು ಕಲೆ ಕಲಾವಿದ ಇದು ಯಾರ ಒಂದು ಮನೆಯ ಸೊತ್ತಲ್ಲ, ಎಲ್ಲ ಆ ಭಗವಂತನ ದೇಣಿಗೆ ಅಂತ ಹೇಳ್ತಾ ಇದ್ರು. ಹಾಗೆ ಇವರ ಕಲೆ ಕಲಾ ಕಲಾ ಸರಸ್ವತಿ ಇವರು ಹೀಗೆ ಮುಂದುವರ್ಕೊಂಡು ಹೋಗಲಿ, ಇವರ ಒಂದು ಕಲಾ ಸೇವೆ ನಿರಂತರವಾಗಿ ನಡ್ಕೊಂಡು ಹೋಗಲಿ. ನೋಡಿ, ವೃತ್ತಿಯಲ್ಲಿ ಕಿರಿಯ ಇಂಜಿನಿಯರು, ಸೆಸ್ಕ್ನ ಒಂದು ಕಿರಿಯ ಇಂಜಿನಿಯರ್ ಆಗಿ ಸಾಂಸ್ಕೃತಿಕ ಒಂದುವಾಗಿ ಇವರನ್ನು ಒಂದು ಜಿಲ್ಲಾ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಇವರಿಗೆ ಆ ಭಗವಂತ ಇನ್ನೂ ಹಾಡುವುದಕ್ಕೆ ಮತ್ತು ಕಲಾ ಒಂದು ಪೋಷಕರಿಗೆ ಇವ್ರಿಗೂ ನೆರವಾಗಲಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ವಂದಿಸ್ತಾ ಧನ್ಯವಾದಗಳು ಸ್ನೇಹಿತರೆ. ನಮಸ್ಕಾರ.